ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು.
ಸೇನೆ ನೆರವಿಗೆ ಬಂದಿದ್ದರಿಂದ ಕಳೆದ ಹತ್ತೊಂಬತ್ತನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲ ಅಧಿಕಾರಿಗಳಿಗೂ ಮತ್ತು ತಾಲೂಕು ಪಂಚಾಯತಿ ಇ ಒ ಮತ್ತು ತಹಶೀಲ್ದಾರ್ ಎಲ್ರಿಗೂ ಕೂಡ ಮನವಿ ಸಲ್ಲಿಸಿದ್ರು ಕೂಡ ಯಾವುದೇ ಕ್ರಮ ಕೈಗೊಳ್ಳದೇ ಇರೋದ್ರಿಂದ ಇವತ್ತು ಶಹಪುರ್ ತಹಶೀಲ್ ಕಾರ್ಯಾಲಯ ಮುಂದೆ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೇವೆ. ಆದರೆ ಇವತ್ತು ಚುನಾವಣೆ ನೀತಿ ಸಂಹಿತೆ ಇರೋದ್ರಿಂದ ಮಾನ್ಯ ತಾಲೂಕು ದಂಡಾಧಿಕಾರಿಗಳು ಯಾವುದೇ ಕಾರಣಕ್ಕೂ ನೀವು ಟೆಂಟ್ ಹಾಕ್ಬೇಡ್ರಿ, ಚುನಾವಣೆ ನೀತಿ ಸಮಿತಿ ಇರೋದ್ರಿಂದ ನೀವು ಶಾಂತಿಯುತವಾಗಿ ಮನವಿ ಸಲ್ಲಿಸ್ರಿ ಅಂತೇಳಿ ಒಂದು ಆದೇಶ ಮಾಡಿದ್ರಿಂದ ನಾವಿವತ್ತು ಶಾಂತಿಯುತವಾಗಿ ದಲಿತ ಸೇನೆ ಎಲ್ಲ ಕಾರ್ಯಕರ್ತರು ಈ ಒಂದು ತಹಶೀಲ್ ಕಾರ್ಯಾಲಯದ ಮುಂಭಾಗದಲ್ಲಿ ಏನು ಪ್ರತಿಭಟನೆ ಮಾಡುವ ಮುಖಾಂತರ ಆ ಒಂದು ನೊಂದ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ನೀವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ, ಈಗ ಆಕ್ಚುಲಿ ಇವತ್ತು ಯಾವುದೇ ಪ್ರತಿಭಟನೆ ಮಾಡ್ಬೇಕಾದ್ರೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರವನ್ನ ಮಾಲಾರ್ಪಣೆ ಮಾಡಿ ಮಾಡಬೇಕು. ಬಟ್ ಈಗ ನಾವು ಯಾವುದೇ ಟೆಂಟ್ ಒಡೆಯ ಒಡೆದೇ ಇರೋದ್ರಿಂದ ಮತ್ತು ಬ್ಯಾನರ್ ಅಲ್ಲಿ ಆ, ಮತ್ತು ಕೆಲವು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ರಾಜಕಾರಣಿಗಳು ಇರೋದ್ರಿಂದ ಅವ್ರ ಫೋಟೋ ಇದೆ, ಆ ಬ್ಯಾನರ್ ಕೂಡ ಬಳಸದೆ ನಾವು ಇನ್ನು ಪ್ರತಿಭಟನೆಯನ್ನ ಈಗ ಚಾಲನೆ ಕೊಡ್ತಾ ಇದ್ದೇವೆ. ಆದ್ರಿಂದ ಎಲ್ಲ ಕಾರ್ಯಕರ್ತರು ಘೋಷಣೆ ಮೂಗು ಘೋಷಣೆ ಕೂಗುವ ಮೂಲಕ ತಮ್ಮ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿ, ಕೊನೆಯದಾಗಿ ತಾಲೂಕು ದಂಡಾಧಿಕಾರಿಗಳು ತಾವು ಏನು ಆದೇಶ ಮಾಡ್ತೀರಿ, ಈ ಸ್ಥಳದಲ್ಲೇ ಆದೇಶ ಮಾಡೋವರೆಗೂ ನಾವು ನಿರಂತರವಾಗಿ ಇಲ್ಲೇ ಕೂಡ್ತೀವಿ ಅಂತ ಹೇಳ್ತಾ, ನೀವು ಯಾವುದೇ ಕೇಸ್ ಹಾಕಿದ್ರು ಕೂಡ ನಾವು ಅಂಜುವಂತ ಮಕ್ಕಳಲ್ಲ, ಆ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸೋವರೆಗೂ ನಾವಿಲ್ಲಂತ ಕದಲಲ್ಲ ಅಂತ ಹೇಳ್ತಾ, ಈಗ ಸುರ್ಪುರ್ ತಾಲೂಕು ಅಧ್ಯಕ್ಷರು ಈ ಘೋಷಣೆ ಕೂಗುವ ಮೂಲಕ ಪ್ರತಿಭಟನೆಯನ್ನ ಚಾಲನೆ ಕೊಡ್ತಾರೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಎಲ್ಲಿಯವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಜಿಂದಾಬಾದ್ ಜಿಂದಾಬಾದ್, ದಲಿತ ಸೇನೆ ಜಿಂದಾಬಾದ್, ಜಿಂದಾಬಾದ್ ಜಿಂದಾಬಾದ್, ದಲಿತ ಸೇನೆ ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಜಿಂದಾಬಾದ್, ಜಿಂದಾಬಾದ್.
ದಲಿತ ಸೇನೆ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ ಸೇನೆ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ದಲಿತ ಸೇನೆ ಜಿಂದಾಬಾದ್.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ರಕ್ತ ಚೆಲ್ಲಿಯಾದರೂ
ನ್ಯಾಯ ಪಡೆಯುತ್ತೇವೆ.
ರಕ್ತ ಚೆಲ್ಲಿಯಾದರೂ.
ನ್ಯಾಯ ಪಡೆಯುತ್ತೇವೆ.